ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 20/8/2024 ಮಂಗಳವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಸ್ಟಡಿ ಮಾಡ್ತೀರಿ, ಟ್ರೇಡ್ ಮಾಡ್ತೀರಿ ಅಂಡ್ ಇಂಪಾರ್ಟೆಂಟ್ ಆಗಿ ನಾಳೆ ಫಿನ್ ನಿಫ್ಟಿ ಎಕ್ಸ್ಪೈರಿ ಕೂಡ ಇರೋದ್ರಿಂದ ಅದರಲ್ಲೂ ಕೂಡ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ನ ಪ್ಲಾನ್ ಹಾಕ್ತೀರಿ ಅನ್ನೋದು ಇವಾಗ ಡಿಸ್ಕಷನ್ ಮಾಡೋಣ. ಓಕೆ, ನೀನೇ ಡಿಸ್ಕಷನ್ ಮಾಡಿದ ಪ್ರಕಾರ ಏನೇನಾಗಿತ್ತು ಇವತ್ತಿನ ಘಟನೆಗಳು ನೋಡ್ಕೋಣ. ಸೊ ಈ ರೀತಿ ಗ್ಯಾಪ್ ಅಪ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಇಲ್ಲಿವರೆಗೂ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. 24,550 ವರೆಗೂ ಬಂದ್ರೆ ಇದು ವ್ಯಾಲ್ಯೂ ಏರಿಯಾ ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಬಟ್ ಟ್ರೇಡ್ ಎಲ್ಲಿ ತಗೊಂಡಿದ್ವಿ? ಎಸ್, ಅದಕ್ಕೆ ನಾನು ಮಾಡಿದ್ದೆ ನಿಮಗೆ ಸಿಂಪಲ್ ಆಗಿ ಏನ್ ಮಾಡಿದೆ, yes, this is a Fibonacci level ಅಂತ ಡ್ರಾ ಮಾಡಿದೆ. And like this one see 61.8 level ನ ಮಾರ್ಕೆಟ್ ಟಚ್ ಮಾಡಿದ ತಕ್ಷಣ ಏನಾಗಿತ್ತು, ಅಲ್ಲಿಂದ ಕಂಟಿನ್ಯೂಸ್ಲಿ ರ್ಯಾಲಿ ಮಾಡ್ತಾ ಮಾಡ್ತಾ 24,600 ವರೆಗೂ ಹೋಗಿದ್ದ. ಇದನ್ನೇ ನಾನು ಸ್ಕ್ಯಾಲ್ಪ್ ಅಂತ ಹಾಕಿದ್ದೆ. ಇನ್ ಕೇಸ್ ನೀವು ಇದನ್ನ ಕ್ಯಾಚ್ ಮಾಡಿದ್ರೆ ಸ್ವಲ್ಪ ದುಡ್ಡು ಮಾಡಿರ್ಬೋದು ಅಂತ ತಿಳ್ಕೊಂಡಿದ್ದೆ. ವೇರ್ ಆಸ್ ಮಾರ್ಕೆಟ್ ಅದನ್ನ ಬಿಟ್ಬಿಟ್ರೆ ಟೋಟಲ್ ಆಗಿ ಇವತ್ತು ದಿನ ಪೂರ್ತಿ ನಿಫ್ಟಿ ಒಳಗಡೆ ರೇಂಜ್ ಬೌಂಡ್ ಆಕ್ಷನ್ಸ್ ನ ಕ್ರಿಯೇಟ್ ಮಾಡಿದ್ದ. ಸೊ BANK NIFTY ನಮಗೆ ಯಾವುದೇ ರೀತಿ ಪೋಸ್ಟ್ ಮಾಡಿಲ್ಲ, but end of the day ಒಂದು ಪೋಸ್ಟ್ ಮಾಡಿದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು 50,350 ಕೆಳಗಡೆ ಏನಾದ್ರು ಕ್ಯಾಂಡಲ್ ಕ್ಲೋಸ್ ಕೊಟ್ರೆ ಮೊಮೆಂಟಮ್ could be easy ಅಂತ ಡಿಸ್ಕಷನ್ ಮಾಡಿದ್ವಿ. But end of the day market ಅದನ್ನ ಯಾವ್ದು ರೀಚ್ ಮಾಡಲಿಲ್ಲ ಅಂಡ್ ಕ್ಯಾಂಡಲ್ ಕೂಡ ಕ್ಲೋಸ್ ಕೊಡ್ಲಿಲ್ಲ. End of the day market ಏನಾಯ್ತು ಅಂದ್ರೆ half half Bank Nifty was negative close ಆಯ್ತು. ವೇರ್ ಆಸ್ ನಿಫ್ಟಿ ಕೂಡ ವಾಸ್ ಆಲ್ಮೋಸ್ಟ್ ಫ್ಲಾಟ್ ಅಥವಾ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಅಲ್ಲಿ ಕ್ಲೋಸ್ ಆಗಿ ಹೋಯ್ತು. ಓಕೆ, ನಾಳೆ ಯಾವ ರೀತಿ ಟ್ರೇಡ್ ಮಾಡೋಣ ನಿಫ್ಟಿ ಒಳಗಡೆ? Starting with Nifty. So first of all first day candle switch ಮಾಡೋಣ. ಯಾವಾಗ್ಲೂ ಡೇ ಕ್ಯಾಂಡಲ್ ಯಾಕೆ ಸ್ವಿಚ್ ಮಾಡ್ಬೇಕಂದ್ರೆ ಇವತ್ತಿನ ಡೇ ಡೈಲಿ ಏನಾಗುತ್ತೆ, ಸೊ ಡೇ ಬಿಹೇವಿಯರ್ ಏನಾಗುತ್ತೆ ಅನ್ನೋದು ಬೇಸಿಸ್ ಮೇಲೆ ನಾವು ನಾಳೆ ಏನಾಗ್ಬೋದು ಅನ್ನೋದ್ ಬಗ್ಗೆ ಒಂದು ಚಿಂತೆ ಆಗ್ಬೋದು. ಸೊ ರೈಟ್ ನಾವು ಸಿದ್ಧದ ಮಟ್ಟಿಗೆ ನೋಡ್ಕೊಂಡ್ರೆ ಎಸ್, ಬ್ಯಾಂಕ್ ನಿಫ್ಟಿನಲ್ಲಿ ಏನಾಗಿದೆ, ಯೂಶಲಿ ಬ್ರೇಕ್ಔಟ್ ಆಗಿದೆ, ಈ ಬಾಕ್ಸ್ ಗಳಿಂದ ಹೊರಗಡೆ ಬಂದಿದೆ, ಒಪ್ಕೊಳ್ಳೋಣ, ವೆರಿ ನೈಸ್. ಸೊ ಬ್ರೇಕ್ಔಟ್ ಆದ್ಮೇಲೆ ಏನಾಗ್ತಾ ಇದೆ, ಲೈಕ್ ವೈಸ್ ನಾವು ರೀಟೆಸ್ಟ್ ಆಗ್ತಾ ಇರಬಹುದು, ಮಾರ್ಕೆಟ್ ಇಲ್ಲಿ ಬಂದು ಈ ರೀತಿ ಹೋಗ್ಬೋದು, ಒಂದು ಪಾಸಿಬಿಲಿಟಿ ಇದೆ. Let us see market ಅದನ್ನ ನಾಳೆ ಕ್ರಿಯೇಟ್ ಮಾಡಬಹುದು, ಅಥವಾ ಇವತ್ತಿನ ನಾವು ಏನಾದ್ರೂ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ನೋಡಿದ್ರೆ ಇಲ್ಲೊಂದು ಬಾಕ್ಸ್ ಕ್ರಿಯೇಟ್ ಆಗಿದೆ, ಅದನ್ನ ಬ್ರೇಕ್ ಆದ್ರೆ ಮಾರ್ಕೆಟ್ ಈಸಿಲಿ ಮೇಲ್ಗಡೆ ಹೋಗುವ ಸೂಚನೆ ಕೂಡ ಕಾಯ್ತಾ ಇದೆ. So let us go to the moving average. Moving average ಪ್ರಕಾರ 24,480 ಹತ್ರ ಹತ್ರ ನಮಗೆ 20 ಡೇ ಮೂವಿಂಗ್ ಎವರೇಜ್ ಇದೆ, ಸಪೋರ್ಟ್ ತರ ಕೆಲಸ ಮಾಡುತ್ತೆ. Let's go. So ಒಂದು 30 ಮಿನಿಟ್ಸ್ ಸ್ವಿಚ್ ಮಾಡೋಣ. ಸೊ 30 ಮಿನಿಟ್ಸ್ ಪ್ರಕಾರ ನಮ್ಗೆ ಗೊತ್ತಾಗೋದು, ನೀಟಾಗಿ ಗೊತ್ತಾಗೋದು ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡಿದ ಪ್ರಕಾರ which is that value area. ನಾನು ನಿಮಗೆ ಒಂದು ಪೋಸ್ಟ್ ಮಾಡಿದೆ, this is value area ಅಂತ. ಇಲ್ಲಿರೋದು 24,700 ಹತ್ರ ಹತ್ರ ಇದೆ. ಇದು ಯಾಕಪ್ಪ ವ್ಯಾಲ್ಯೂ ಏರಿಯಾ ಬೇಕಾದಲ್ಲ ಇಲ್ಲ ಡ್ರಾ ಮಾಡ್ತೀವಿ? Not like that sir. Market ಏನಾಗಿತ್ತು, ಇದು ಲಾಸ್ಟ್ ಟ್ರೇಡೆಡ್ ಪ್ರೈಸ್, ಅದಾದ್ಮೇಲೆ ಪೂರ್ತಿಯಾಗಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದ. ಸೊ ಆಬ್ವಿಯಸ್ಲಿ ಈ ಜಾಗದಲ್ಲಿ ಸೆಲ್ಲರ್ಸ್ ಇದ್ದಾರೆ 24,700 ಲೆವೆಲ್ ನಲ್ಲಿ. ಓಕೆ, ಮಾರ್ಕೆಟ್ ಇವತ್ತು ಓಪನಿಂಗ್ ಅರೌಂಡ್ 24,650 ಹತ್ರ ಹತ್ರ ಓಪನ್ ಆಗಿದ್ದ. ನಾವು ಏರಿಯಾ ವಿಚಾರ ಮಾಡಿದ್ದು 24,550, ಈ ಬೌಂಡ್ರಿಗೆ ಒಂದು ಟ್ರೇಡ್ ಮಾಡಬಹುದು, ಈ ಬೌಂಡ್ರಿಗೆ ಟ್ರೇಡ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ.
ವೆರಾಸ್ ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಸದ್ಯದ ಮಟ್ಟಿಗೆ ಏನಾಗದಪ್ಪ ಅಂದ್ರೆ ಇಲ್ಲೊಂದು ಬಾಕ್ಸ್ ಕ್ರಿಯೇಟ್ ಆಗಿದೆ, ಅದನ್ನ ನಾವು ಡ್ರಾ ಮಾಡೋಣ. ಸೊ ಇಲ್ಲಿ ಪ್ರೈಸ್ ಆಕ್ಷನ್ ನಡೀತಾ ಇದೆ. ಸೊ ನೀಟ್ ಆಗಿ ಡ್ರಾ ಮಾಡ್ಕೊಂಡ್ರೆ, so let us go to the 15 minutes. So ಕನ್ವೀನಿಯಂಟ್ಗೋಸ್ಕರ. Okay, so 15 minutes ಬಂದ್ಬಿಟ್ರೆ ಏನು ಗೊತ್ತಾಗುತ್ತೆ? ಮೇಜರ್ ಆಂಗಲ್ ಅಲ್ಲಿ ಮಾರ್ಕೆಟ್ ನಲ್ಲಿ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ನಡೀತಾ ಇದೆ. ಹೂ ವಿನ್ಸ್ here ಅನ್ನೋದೊಂದು ಪಾಯಿಂಟ್ ಆಫ್ ಕ್ವೆಶನ್ ಇದೆ. ಸೊ ನಂಬರ್ 1 here 24,600 ಒಳಗಡೆ ಅಥವಾ 24,550 540 ಒಳಗಡೆ. ಸೊ ಮಾರ್ಕೆಟ್ ಇದ್ರ ಒಳಗಡೆ ಟ್ರೇಡ್ ಆದ್ರೆ ನೋ ಟ್ರೇಡಿಂಗ್ ಝೋನ್ ಅನ್ನ ನಾವು ಮಾರ್ಕ್ ಮಾಡ್ಕೋತೀವಿ. ಅಂದ್ರೆ ಯಾವ್ದೇ ರೀತಿ ಆಪ್ಷನ್ ಬೈಯಿಂಗ್ ಪೊಸಿಷನ್ಸ್ ಮಾಡೋದಿಲ್ಲ. ಐದರ್ ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಬೇಕು ಅಥವಾ ಇದನ್ನ ಬ್ರೇಕ್ ಡೌನ್ ಮಾಡಬೇಕು. ಅದರ್ವೈಸ್ ನಾವೇನ್ ಮಾಡ್ತೀವಿ, ತಪ್ಪು ಮಾಡ್ತಿದ್ವಿ. ಸೊ ಬಾಕ್ಸ್ ಟ್ರೇಡಿಂಗ್ ಸ್ಟ್ರಾಟಜಿ ನೋಡಿರ್ಬೋದು. ಬಾಕ್ಸ್ ಟ್ರೇಡಿಂಗ್ ಸ್ಟ್ರಾಟಜಿ ಪ್ರಕಾರ market who wins here, buyers win ಆದ್ರೆ ಏನ್ ಮಾಡ್ಬೋದು, ಇದ್ರ ಡಬಲ್ ಸೈಜ್ ನಾವು ಟಾರ್ಗೆಟ್ ಮಾಡ್ತೀವಿ, ಅದು 24,700 ಬರ್ಬೋದು. ಎಸ್, ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ನಾವು ಕೆಳಗಡೆ ಟ್ರೈ ಮಾಡ್ಬೋದು 24,480, 24,440 ವರೆಗೂ ಬರ್ಬೋದು. Because ಅಲ್ಲಿ 20 ಡೇ ಮೂವಿಂಗ್ ಅವರೇಜ್ ಕಾಯ್ತಾ ಇದೆ. That is how. Okay, market ಇದ್ರ ಒಳಗಡೆ ಟ್ರೇಡ್ ಮಾಡೋದಿಲ್ಲ ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, ಇದ್ರ ಬೌಂಡ್ರಿ ಮಾಡೋದಾ? No sir, no no no, because market ನಲ್ಲಿ seller buyer most congestion place ಆಗಿರೋದ್ರಿಂದ don't take any kind of trades here. But strangles ನ ಕ್ರಿಯೇಟ್ ಮಾಡಬಹುದು, like out of the money call ಮತ್ತೆ ಪುಟ್ ಸೆಲ್ ಮಾಡೋದ್ ಬಗ್ಗೆ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಇದರಿಂದ ಝೋನ್ ಇದ್ರೆ ನಾವು ಸ್ಟ್ರಾಂಗಲ್ಸ್ ನ ಅಥವಾ ಸ್ಟ್ರಾಡಲ್ ಗಳನ್ನ ಮಾಡಿ ದುಡ್ಡು ಮಾಡ್ಕೋತೀವಿ. So in case market gap up open ಆಗಿಬಿಡ್ತಾನೆ, like 24,620, so ಒಂದು 60 to 70 points gap up ಆಗಿದ್ದಾನೆ. ಸೊ ಆಬ್ವಿಯಸ್ಲಿ ಅವಾಗ ಕೂಡ ಏನಾಗುತ್ತೆ, ಬಾಕ್ಸ್ ಇಂದ ಮಾರ್ಕೆಟ್ ಹೊರಗಡೆ ಬಂದಿರುತ್ತೆ. ಒಂದು ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಫಸ್ಟ್ ಟಾರ್ಗೆಟ್ ಆಗೋದು 24,650 level and next level target ಆಗೋದು 24,700 ಲೆವೆಲ್. ಈಸಿ ಇದೆ, ರೈಟ್? ಸೊ ಈ ರೀತಿ ಏನಿಲ್ಲ, ಮಾರ್ಕೆಟ್ ಓಪನಿಂಗ್ ನೇ 24,650 level. So once again market ಈ ಅರ್ಲಿಯರ್ ರಿಜೆಕ್ಷನ್ ಝೋನ್ಗೆ ಮಾರ್ಕೆಟ್ ಓಪನ್ ಆದ್ಮೇಲೆ, ಸೊ ಇಲ್ಲಿ ಪ್ರೈಸ್ ಆಫ್ ಆಕ್ಷನ್ ನ ಕನ್ಸಿಡರ್ ಮಾಡ್ತೀರಿ. ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾನ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನ ಅನ್ನೋ ಬೇಸಿಸ್ ಮೇಲೆ only and 25 to 50 points sustain target ಮಾಡಬಹುದು. Because ನಾವು ಸೆಲ್ಲರ್ಸ್ ಅಥವಾ ರೆಸಿಸ್ಟೆನ್ಸ್ ಲೆವೆಲ್ಗೆ ಬಹಳ ನಿಯರ್ ಇದೀವಿ. Okay, so huge gap up logically ಆದ ಅಂತ ತಿಳ್ಕೊಳ, ಲೈಕ್ 24,700 ಇಲ್ಲೇ ಓಪನ್ ಆಗುತ್ತೆ ಮಾರ್ಕೆಟ್. ಸೊ ಅವಾಗ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿಂದ ಹ್ಯೂಜ್ ಗ್ಯಾಪ್ ಡೌನ್ ಆಗಿ ಕಂಟಿನ್ಯೂಸ್ ಸೆಲ್ ಆಫ್ ಆಗಿರೋದ್ರಿಂದ ಅರ್ಲಿಯರ್, ಸೊ ಇಲ್ಲಿ ಒಂದು ರೆಡ್ ಕ್ಯಾಂಡಲ್ ಆಗ್ಬೋದು. ಇವತ್ತೇನ್ ಘಟನೆ ಆಯ್ತಲ್ಲ, ಅದೇ ರೀತಿ ಮಾರ್ಕೆಟ್ ಸೆಲ್ ಆಫ್ ಆಗ್ತಾ ಆಗ್ತಾ ಈ ಟಾಪ್ ಹತ್ರ ಹತ್ರ ಬಂದ್ ನಿಲ್ಬೋದು. ಒಂದ್ halt and next second halt could be 24,600 level ವರೆಗೂ ಬರ್ಬೋದು. ಇದು ಎರಡನೇ point of view thinking. Okay, ಇಲ್ಲ ಮಾರ್ಕೆಟ್ ನಲ್ಲಿ ಈಸಿ ಟ್ರೇಡ್ ಸಿಗ್ಬೇಕಂದ್ರೆ ನಮಗೆ ಏನಾಗಬೇಕು? ಸೊ ಫ್ಲಾಟ್ ಗ್ಯಾಪ್ ಅಪ್ ಆಗ್ಬೇಕು. ಲೈಕ್ 24,600 ಹತ್ರ ಹತ್ರ 20 ಪಾಯಿಂಟ್ 30 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ. ಆಬ್ವಿಯಸ್ಲಿ ನಮಗೂ ಗೊತ್ತಿದೆ, ಇಲ್ಲಿ ಸೆಲ್ಲರ್ ಇದಾರೆ, ಇಲ್ಲಿ ಬಯರ್ ಇದಾರೆ. ಮಾರ್ಕೆಟ್ ಇಲ್ಲಿ ಹೊರಗಡೆ ಬಂದ್ರೆ ಬಾಕ್ಸ್ ಇಂದ ಬಯರ್ಸ್ ಬಂದಿದ್ದಾರೆ ಅಂತ ತಿಳ್ಕೊತೀವಿ. ಟಾರ್ಗೆಟ್ 24,650, 24,700 ಮಾಡ್ಲಿಕ್ಕೆ this is a professional trade ಆಗುತ್ತೆ. That's a easy. ಅಥವಾ ಹ್ಯೂಜ್ ಗ್ಯಾಪ್ ಅಪ್ಸ್ ಗಳಾದ್ರೆ we are facing the problems again, not easy trades here.
ಸೊ ಇನ್ ಕೇಸ್ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ರೆ, ಲೈಕ್ ಒಂದ್ 40ರಿಂದ 50 ಪಾಯಿಂಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ರು, ಸೊ ಸಡನ್ಲಿ ಇಲ್ಲಿ ಬ್ರೀಚ್ ಆದ್ಮೇಲೆ ನಾವು ಸಡನ್ಲಿ ಸೆಲ್ ಆಫ್ ತಗೊಳ್ಳೋದಿಲ್ಲ. We can make lower high ಮಾಡಿದ್ರೆ ಮಾತ್ರ ಟ್ರೇಡ್ ತಗೊಳ್ತೀವಿ, because buyer strong ಇದ್ದಾರೆ. ಎನಿ ಟೈಮ್ ಅವರು ಏನಾಗ್ಬೋದು, ಇಲ್ಲಿ ಎಂಟ್ರಿ ಆಗ್ಬೋದು, ನಮ್ಮನ್ನ ಸ್ಟಾಪ್ ಲಾಸ್ ಹಿಟ್ ಮಾಡ್ಬೋದು. So lower high is compulsory here. Otherwise ಏನಾಗುತ್ತೆ, ಬ್ರೇಕ್ ಡೌನ್ ತೋರಿಸ್ತಾನೆ, ರೆಡ್ ಕ್ಯಾಂಡಲ್ ಕಾಣುತ್ತೆ, ಎಲ್ಲರೂ ಬೈ ಮಾಡ್ತೀರಿ, next candle continuously green candle ಆಗ್ತಾ ಆಗ್ತಾ ಮೇಲೆಗಡೆ ಬರುವ ಸೂಚನೆಗಳು ಹೆವಿ ಇದೆ. So that is why in case gap down ಕೂಡ ಆದ್ರೂ ನಾವೇನ್ ಮಾಡ್ತೀವಿ, ಲೋವರ್ ಹೈನ ಕಂಪಲ್ಸರಿ ವೇಟ್ ಮಾಡ್ತೀವಿ. So that is how you can plan for a tomorrow trade. Okay, huge gap up ಅಂತ ಅಥವಾ ಗ್ಯಾಪ್ ಡೌನ್ ಆಗೋಣ ಅಂತ ತಿಳ್ಕೋಣ. ಸೊ ಹ್ಯೂಜ್ ಗ್ಯಾಪ್ ಡೌನ್ ಅಂದ್ರೆ ಲಾಜಿಕಲಿ ನಾವು ಮಾಡೋಣ 24,480 ಲೆವೆಲ್ ಒಂದು ಸಪೋರ್ಟ್ ನಾಗಿ ಮಾರ್ಕ್ ಮಾಡ್ತೀವಿ. ಇದ್ಯಾಕಪ್ಪ ನೀವು ಸಿಂಪಲಿ ಡ್ರಾ ಮಾಡಿದ್ರಿ? See, this one earlier level of resistance level ಇತ್ತು ಮಾರ್ಕೆಟ್, ಅಂಡ್ ಮಾರ್ಕೆಟ್ ಅದರ ಮೇಲೆ ಎತ್ಕೊಂಡಿದ್ದಾನಂದ್ರೆ ಯೂಶಲಿ ಈ ಜಾಗದಲ್ಲಿ ಬಯರ್ಸ್ ಇದಾರಪ್ಪ. ಸೊ ಈ ಜಾಗದಲ್ಲಿ ಇನ್ನೊಂದು ಏನದಪ್ಪ ಅಂದ್ರೆ 20 ಡೇ ಮೂವಿಂಗ್ ಎವರೇಜ್ ಕೂಡ ಇರೋದ್ರಿಂದ in case huge gap down around ಈ ಲೆವೆಲ್ ಅಲ್ಲಿ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಅಥವಾ ಟ್ರೇಡ್ ಮಾಡ್ತಾ ಇದ್ರೆ we will try for a buying opportunity here, because earlier seller level will work like a support. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ತಾರೆ, ಫಿಬೋನಸಿ ತಗೊಂಡು ಇಲ್ಲಿಂದ ಇಲ್ಲಿ ಟರ್ನಿಂಗ್ ಪಾಯಿಂಟ್ಸ್ ಎರಡು ಹಾಕೊಂಡ್ರೆ we have 38.2 level Fibonacci level support ಕೂಡ ಇರೋದ್ರಿಂದ 24,480 ಲೆವೆಲ್ ಹತ್ರ ಹತ್ರ ಸಿಕ್ಕರೆ ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ, not for the selling here. So ಇದನ್ನು ಕೂಡ ಬ್ರೀಚ್ ಆಗ್ತಿದೆ ಅಂದ್ರೆ we can expect a sideways transaction, not for the selling easily, because market ನಲ್ಲಿ ಬಯರ್ ಇದ್ದಾರೆ, ಈಸಿಲಿ ಕೆಳಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ, ಅಂಡ್ ಸೆಲ್ಲರ್ ಇಲ್ಲಿ ಇರೋದ್ರಿಂದ ಎರಡರ ನಡುವೆ ಮಾರ್ಕೆಟ್ ಅಪಚಿ ಆಗುತ್ತೆ, ಸೈಡ್ ವೇ ಆಗೋ ಚಾನ್ಸಸ್ ಹೆವಿ ಇದೆ. ಸೊ ಈ ರೀತಿ ನೀವು huge gap up, gap down, flat angle ಅಲ್ಲಿ ಕೂಡ ಡಿಸ್ಕಷನ್ ಮಾಡ್ತೀರಿ, ಪ್ಲಾನ್ ಹಾಕೋತೀರಿ. ಸೊ ಆಪ್ಷನ್ ಚೇಂಜ್ ನೋಡಿದ್ರೆ ಮೇಜರ್ಲಿ ಎಲ್ಲೆಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಆಗಿ ಬಿಲ್ಟ್ ಅಪ್ ಇದೆ. 24,500 ಹತ್ರ ಹತ್ರ 52.5 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಇಡುವಂತ ಸೂಚನೆ ಇದು. ಅಂದ್ರೆ ಪುಟ್ ರೈಟರ್ಸ್ ಯಾಕಪ್ಪ ಅಂದ್ರೆ ಸೆಲ್ಲಿಂಗ್ ಮಾಡ್ತಿದ್ದಾರೆ. ಪುಟ್ ಸೆಲ್ ಮಾಡಿದ್ರೆ ಏನರ್ಥ, ಮಾರ್ಕೆಟ್ ನ ಮೇಲ್ಗಡೆ ಹೋಗ್ಬೇಕು ಅಂತ ಅರ್ಥ, ರೈಟ್? ಸೊ ಮೇಲ್ಗಡೆ 24,600 ಲೆವೆಲ್ ಅಲ್ಲಿ 54.5 ಲಕ್ಷ ಅಥವಾ 55 ಲಕ್ಷ ಏನ್ ಮಾಡ್ತಿದಾರಪ್ಪ ಅಂದ್ರೆ ಸೊ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಹತ್ರ ಹತ್ರ ಒಂದು 20-30 ಪಾಯಿಂಟ್ ಆಸ್ಪಾಸ್ನೆ ಮಾರ್ಕೆಟ್ ಕ್ಲೋಸ್ ಆಗಿದೆ. ಓಕೆ, ಇನ್ ಕೇಸ್ ನಾಳೆ 24,600 ನಾಳೆ ಏನಾದ್ರು ಮಾರ್ಕೆಟ್ ಬ್ರೀಚ್ ಆಗ್ತಾ ಇದ್ರೆ we can run till 24,700 ಅಥವಾ 24,800 as per the open interest ಈಗ ಕಾಣುತ್ತೆ. ಟೆಕ್ನಿಕಲ್ ಆಂಗಲ್ ಪ್ರಕಾರ 24,700 is a technical resistance ಇದೆ. ಸೊ ಅದನ್ನ ನಾವು ಅಬ್ಸರ್ವ್ ಕೂಡ ಮಾಡಿದ್ವಿ. So 24,600 then market 24,700 ಇಲ್ಲ 24,500 ಮಾರ್ಕೆಟ್ ಬ್ರೀಚ್ ಆಗಿದ್ದೆ ನಿಜ ಆದ್ರೆ we can expect market to 24,400 level. But technical support ಕೂಡ ನಮ್ಗೆ 24,480 ಆಸ್ಪಾಸ್ ಇರೋದ್ರಿಂದ ನಾವು ಈಗ ಬಾಯಿಂಗ್ ಅಪರ್ಚುನಿಟಿ ಹುಡುಕ್ತೀವಿ ಇನ್ ಕೇಸ್ ಮಾರ್ಕೆಟ್ 24,500 ಹತ್ರ ಹತ್ರ ಸಿಕ್ಕರೆ. ಸೊ ಈ ರೀತಿ ನಾವೇನ್ ಮಾಡ್ತೀವಿ, ಓಪನ್ ಇಂಟ್ರೆಸ್ಟ್ ಕೂಡ ನೀಟಾಗಿ ಅನಾಲಿಸಿಸ್ ಮಾಡ್ತೀವಿ. ಸೊ ಆಪ್ಷನ್ ಚೈನ್ ಲೈವ್ ಅಲ್ಲಿ ಓದ್ಲಿಕ್ಕೆ ಬರಲ್ವಾ? Don't worry sir, option chain live ಅಲ್ಲಿ ಓದಿದ್ವಿ ಅಂಡ್ ಟ್ರೇಡ್ ಕೂಡ ಮಾಡಿದ್ವಿ. ಅದನ್ನ Playlist ಅಲ್ಲಿ ಹಾಕಿದೀನಿ, ಸ್ವಲ್ಪ Playlist ನ ಚೆಕ್ಔಟ್ ಮಾಡಿ ನೀವು ಅದನ್ನ ಕೂಡ ಕಲಿತೀರಿ ಅಂಡ್ ಎಕ್ಸ್ಪರ್ಟ್ ಆಗ್ತೀರಿ. So let see the Bank Nifty here.
ಇದು ಬ್ಯಾಂಕ್ ನಿಫ್ಟಿನಲ್ಲಿ ಏನೋ ಕಾಣ್ತಿದೆಯಲ್ಲ ಸರ್, ಏನಿದು? Yes sir, it's a pole and flag ತರ ಕಾಣ್ತಿದ್ಯಾ? Yes, this is a pole and a flag. So ಈಗ ಫ್ಲಾಗ್ ಏನಾಗಿದೆ? ಬ್ರೇಕ್ಔಟ್ ಆಗಿದೆ ಅಂದ್ರೆ ಏನಾಗ್ಬೋದು? ಮೂಮೆಂಟ್ ಆಗ್ಬಹುದು. ಎಲ್ಲಿ ಯಾರಿಗಾಗ್ಬೋದು? 50,700 ಆಗಬಹುದು ಅನ್ನುವ ಚಾನ್ಸ್ ಇದೆ, ಕ್ವೆಶನ್ ಮಾರ್ಕ್ here. So ಇದನ್ನ ನಾವು ಈ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ರೆ ಪೋಲ್ ಅಂಡ್ ಫ್ಲಾಗ್ ತರ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. We can expect 50,700 ಅಥವಾ 50,800 major resistance level. So ಎಲ್ಲ ಡ್ರಾಯಿಂಗ್ ತೆಗೆದ್ಬಿಟ್ಟು ಡೇ ಆಂಗಲ್ ಇಂದ ವಾಪಸ್ ಮತ್ತೆ ಶುರು ಮಾಡೋಣ. Let's go to day angle. So day angle ಪ್ರಕಾರ ಎಸ್ ಮಾರ್ಕೆಟ್ ನಲ್ಲಿ ಒಂದು ರೆಡ್ ಕ್ಯಾಂಡಲ್ ಆಗ್ತಾ ಇದೆ ಸರ್. ಇದೇನಿದು ಡಾರ್ಕ್ ಕ್ಲೌಡ್ ಕರ ಕಾಣ್ತಿದ್ಯಾ ಅಥವಾ bearish something? Okay, don't worry sir, ನಾವೇನ್ ಮಾಡೋಣ, ಈಸಿ ರೆಸಿಸ್ಟೆನ್ಸ್ ಸಪೋರ್ಟ್ ನ ಡ್ರಾ ಮಾಡೋಣ. So this is resistance, that is 50,800. Support draw ಮಾಡೋಣ, that is 49,800 broader range ಒಳಗಡೆ ಕೆಳಗಡೆ ಮೇಜರ್ ಸಪೋರ್ಟ್ ಲೆವೆಲ್. ಸೊ ಏನ್ ಮಾಡೋಣ, ಮೂವಿಂಗ್ ಅವರೇಜ್ ಹಾಕಿದ್ರೆ 50,800 ಹತ್ರ ಹತ್ರ 20 ಡೇ ಮೂವಿಂಗ್ ಅವರೇಜ್ ಇದೆ. ಓಕೆ, ಸೊ ಅದಕ್ಕೋಸ್ಕರ ನಾವೇನ್ ಮಾಡೋಣ, 50,800 ಗೆ ಮೇಜರ್ ಲೆವೆಲ್ ಅಂತ ಮಾರ್ಕ್ ಮಾಡೋಣ. ಸೊ ಇದನ್ನ ಬ್ರೀಚ್ ಆದ್ರೆ ಈಸಿ ಮೂಮೆಂಟ್ಸ್ ಗಳು ಶುರು ಆಗುತ್ತೆ. 51,600 ಅಥವಾ 51,2000 ವರೆಗೂ ಹೋಗ್ಬೋದು. Why not here? So ನಾನೇನ್ ಮಾಡ್ತೀನಿ, 1 ಅವರ್ ಸ್ವಿಚ್ ಮಾಡ್ಬಿಟ್ಟು ಮೇಜರ್ ಲೆವೆಲ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಗಳನ್ನು ಕೂಡ ಅಡಿಷನ್ ಮಾಡ್ತಾ ಮಾಡ್ತಾ ಬಿಗಿನಿಂಗ್ ಅಥವಾ ಮುಂದೆ. ಸೊ ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಥಿಂಕ್ ಮಾಡೋಣ. ಸೊ 15 ಮಿನಿಟ್ ಸ್ವಿಚ್ ಮಾಡಿದ್ರೆ yes, market is looking somewhat nice here. So ಇದನ್ನ ನೀಟಾಗಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. See 1 2 3 here. Yes, market ನಲ್ಲಿ ಬ್ರೇಕ್ಔಟ್ ಆಗಿದೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಇನ್ನೊಂದೇನೋ ಮಾಡಬಹುದು, ಕೆಳಗಡೆ ಒಂದು ಚಾನಲ್ ಡ್ರಾ ಮಾಡಬಹುದು. ಎಸ್ ಸರ್. ಸೊ ಇದನ್ನ ಡ್ರಾ ಮಾಡ್ತಾ ಮಾಡ್ತಾ ಇದೊಂದು ಪೋಲ್ ಡ್ರಾ ಆಗ್ಬೋದು. Yes, it's a pole. So pole and flag pattern ಪ್ರಕಾರ ಮಾರ್ಕೆಟ್ ಈಗ ಬ್ರೇಕ್ಔಟ್ ಆಗಿದೆ. ಸೊ ಬ್ರೇಕ್ಔಟ್ ಆಗಿದಪ್ಪ ಅಂದ್ರೆ market 50,600 first target, 50,700 second target ಅಥವಾ 50,800 ಲಾಸ್ಟ್ ಟಾರ್ಗೆಟ್ ಆಗಬಹುದು. ನಾಳೆ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆಗಿ ಇಲ್ಲೆಲ್ಲೋ ಟ್ರೇಡ್ ಮಾಡ್ತಾ ಇದ್ರೆ ಥಿಂಕ್ ಮಾಡಬಹುದು ಈ ರೀತಿ. ಇಲ್ಲ market usually gap up open ಮಾಡಿದಾನೆ, ಅರೌಂಡ್ 50,600 ಓಪನ್ ಆಗಿದೆ market. Okay, so major level of resistance ಕೂಡ ಇದೆ ಅಂಡ್ ಮಾರ್ಕೆಟ್ ಹೋಲ್ಡ್ ಕೂಡ ಮಾಡಿದ್ದಿದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದೆ. Yes, first second target is 50,700, 50,800. So usually ಈ ರೀತಿ ಗ್ಯಾಪ್ ಅಪ್ ಅಲ್ಲ sir, huge gap up create ಮಾಡಿದೆ 50,700. So second level of high gap ಇದೆ ಮಾರ್ಕೆಟ್ ನಲ್ಲಿ. ಒಂದು ಪಾಸಿಬಿಲಿಟಿ ಮಾರ್ಕೆಟ್ ಈ ಬೌಂಡ್ರಿಗೆ ಹೋಗಿ ಸೆಲ್ ಆಫ್ ಆಗ್ಲಿಕ್ಕೆ ಟ್ರೈ ಆಗ್ಬೋದು, ಪಾಸಿಬಿಲಿಟಿ ನಂಬರ್ 1. ಇಲ್ಲ ಮಾರ್ಕೆಟ್ ಇಲ್ಲಿಂದ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಬಹುದು, because huge gap up ಗಳು ಈ ರೀತಿ ಆದಾಗ ಯೂಶುವಲಿ ನಮಗೆ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಈ ರೀತಿ ಸೆಲ್ ಆಫ್ ಆಗಿ end of the day around ಇಲ್ಲಿ ಓಪನ್ ಆಗಿದೆ ಮಾರ್ಕೆಟ್, ಟ್ರೈನ್ ಟೈಮ್ ಪಾಸ್ ಆಗ್ತಾ ಇಲ್ಲಿ ಬಂದ್ಬಿಟ್ಟು ಇಲ್ಲಿಂದ ಮತ್ತೆ ಮಾರ್ಕೆಟ್ ರಿಟರ್ನ್ ಆಗುವ ಚಾನ್ಸಸ್ ಕೂಡ ಹೆವಿ ಇದೆ. ಸೊ ಈ ರೀತಿ ಮಾರ್ಕೆಟ್ ನಲ್ಲಿ ಥಿಂಕ್ ಮಾಡ್ತೀರಿ. ಹ್ಯೂಜ್ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಕೆಲವೊಮ್ಮೆ ಏನಾಗ್ಬೋದು, ಮಾರ್ಕೆಟ್ 50,300 ಇಂದ 200 ಒಳಗಡೆನೆ ಟ್ರೇಡ್ ಮಾಡ್ತದೆ. So 50,200 major level support ಅಂತ ಯಾಕೆ ಅನ್ಬಹುದು, ಲಾಜಿಕಲಿ ಥಿಂಕ್ ಮಾಡೋಣ. ಸೊ ಅದನ್ನು ಕೂಡ ಡ್ರಾ ಮಾಡೋಣ. See this one major level market ಎಲ್ಲೆಲ್ಲಿ ನಿಂತ್ಕೊಂಡಿತ್ತು. ಎಸ್ ಸರ್, ನಿನ್ನೆ ಕೂಡ ಇದನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ, this a major level support ಇದೆ ಅಂತೇಳಿ. ಸೊ ಇಲ್ಲಿ ಸಪೋರ್ಟ್ ಇದೆ, ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ದಿದೆ, ರಿಜೆಕ್ಷನ್ ಆಗಿದೆ, ಅದನ್ನ ಬ್ರೇಕ್ಔಟ್ ಮಾಡಿದೆ. ಈಗ ಸದ್ಯದ ಮಟ್ಟಿಗೆ 50,200 ಹತ್ರ ಹತ್ರ ಅಥವಾ 50,400 ಈ ಎಲ್ಲಾ ಲೆವೆಲ್ಗಳಲ್ಲಿ ನಾವೇನ್ ಮಾಡ್ತೀವಿ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೋಣ ಅಥವಾ ನಾವು 50,200 ಹತ್ರ ಹತ್ರನೇ ಸಿಗ್ತಾ ಇದಪ್ಪ ಮಾರ್ಕೆಟ್. ಸೊ ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಹುಡ್ಕೊಳ್ಳೋಣ, then we'll target for 50,400 to 500 target ಮಾಡೋಣ. ಇಲ್ಲ ಬೈ ಮಿಸ್ಟೇಕ್ ಮಾರ್ಕೆಟ್ ಏನ್ ಮಾಡಿದಪ್ಪ ಅಂದ್ರೆ 50,200 ಅನ್ನ ಬ್ರೀಚ್ ಮಾಡೇ ಬಿಟ್ಟಿದೆ. ಓಕೆ, ಬ್ರೀಚ್ ಮಾಡಿಬಿಟ್ಟಿದೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ. Then we can think that sir market ಈ ಲೆವೆಲ್ ವ್ಯಾಲ್ಯೂ ಏರಿಯಾನ ವೀಕ್ ಆಗಿದೆ, then we can ready for target about 50,000 ಅಥವಾ 49,800 ವರೆಗೂ ಅಂತ ಥಿಂಕ್ ಮಾಡ್ಲಿಕ್ಕೆ ಈಗ ಸಾಧ್ಯತೆ. Only and only lower high is confirmed here. So let's see this one, huge gap down ಆದರೆ ಇದು ಥಿಂಕ್ ಮಾಡಬಹುದು. ಇಲ್ಲ ಮಾರ್ಕೆಟ್ ಈ ಝೋನ್ ಅಲ್ಲಿ ಸಿಗ್ತಾ ಇದ್ರೆ ಬೈಯಿಂಗ್ ಅಪರ್ಚುನಿಟಿ ಮಾಡ್ತೀರಿ, ಇಲ್ಲ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆದ್ರೂ ಕೂಡ ಅಪರ್ಚುನಿಟಿ ಬೈಯಿಂಗ್ ಇದೆ, ಆ ರೀತಿ ನೀವು ಥಿಂಕ್ ಮಾಡಬಹುದು. ನೋ ಟ್ರೇಡಿಂಗ್ ಝೋನ್ ಅಂದ್ರೆ 50,400 to 50,200 ಒಳಗಡೆ ಅಥವಾ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ನೋ ಟ್ರೇಡಿಂಗ್ ಝೋನ್ ಅಥವಾ ಸೆಲ್ಲಿಂಗ್ ಮಾಡ್ಬೋದಲ್ಲ out of the money call ಮತ್ಬಿಟ್ಟು, because ನಾಡಿದ್ದು expiry ಇರ್ತದೆ. ಸೊ 21st expiry ಇರೋದ್ರಿಂದ ಆಬ್ವಿಯಸ್ಲಿ ನಾವು ಸ್ಟ್ರಾಂಗಲ್ ಮಾಡ್ತೀವಿ ಅಥವಾ ಸ್ಟ್ರಾಡಲ್ ಲೈಕ್ 50,300 ಒಂದು ರೌಂಡ್ ನಂಬರ್ ಅಂತ ಸೈಕಾಲಜಿ ತಿಳ್ಕೊಳ್ತಾ ಕಾಲ್ ಮತ್ತೆ ಪುಟ್ ಎರಡೂ ನಾವು ಸೆಲ್ ಮಾಡ್ಬೋದು. ಔಟ್ ಆಫ್ the money ಕಾಲ್ ಮತ್ತೆ ಪುಟ್ ನ ಬೈ ಮಾಡೋದ್ರಿಂದ ಐರನ್ ಫ್ಲೈ ಕೂಡ ಕನ್ವರ್ಟ್ ಮಾಡಿ ಎಕ್ಸ್ಪೈರಿ ಅಥವಾ ಥೀಟಾ ಡಿಕೆ ಅಂತ ಈಸಿಯಾಗಿ ದುಡ್ಡು ಮಾಡೋಕೆ ಟ್ರೈ ಮಾಡ್ತೀರಿ. ಸೊ ಈ ರೀತಿ ನೀವು multi pronged approach structure pattern ಎಲ್ಲ ಯೂಸ್ ಮಾಡ್ಕೊಂಡ್ರೆ ದುಡ್ಡು ಮಾಡ್ತೀರ ಅಂತ ನಾನು ತಿಳ್ಕೊಂಡಿದ್ದೇನೆ. So let us go to option chain. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಎಲ್ಲಿದೆ? 50,000 ಇದೆಪ್ಪ. ಎಷ್ಟಿದೆ? 21 ಲಕ್ಷ ಇದೆ ಔಟ್ ಆಫ್ ಮನಿ ಒಳಗಡೆ, ಅಂದ್ರೆ 50,000 major support. In case ಸದ್ಯದ ಮಟ್ಟಿಗೆ ಸ್ವಲ್ಪ ಸಮೀಪ ಬಂದ್ರೆ 50,400 ಅಥವಾ 300 ಅಲ್ಲಿ 11 ಲಕ್ಷ 15 ಲಕ್ಷ ಇರೋದ್ರಿಂದ ಆಬ್ವಿಯಸ್ಲಿ ಇಲ್ಲಿ ಕೂಡ ಸಪೋರ್ಟ್ ಆಂಗಲ್ ಇಂದ ಮಾರ್ಕೆಟ್ ನಲ್ಲಿ ಓಪನ್ ಹೆವಿ ಇದೆ ಅಂತ ತಿಳ್ಕೋಣ. ಸೊ 50,500 ಲೆವೆಲ್ ನಲ್ಲಿ 29 ಲಕ್ಷ ಜನ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಸ್ಟ್ರಾಡಲ್ ಗಳನ್ನ ಜಾಸ್ತಿ ಕ್ರಿಯೇಟ್ ಮಾಡಿರೋ ಜನ ಇದ್ದಾರೆ. So see this one 29 lakhs and 15 lakhs. So ಎರಡು ಕಡೆ ಕಂಬೈನ್ಲಿ ನೋಡಿದ್ರೆ 44 lakhs ಏನಾಗುತ್ತೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿದೆ. ಸೊ 196 and 313 ಎರಡು ಕೂಡಿಸಿದ್ರೆ ಒಂದು 500 ಪಾಯಿಂಟ್ಸ್. ಸೊ 50,000 ವರೆಗೂ ಹೋದ್ರು, 51,000 ವರೆಗೂ ಹೋದ್ರು ಮಾರ್ಕೆಟ್ ನಲ್ಲಿ ಈಸಿಲಿ ದುಡ್ಡು ಮಾಡೋ ಸ್ಟ್ರಾಡಲ್ ಜನ, because at the ಮನೆಯಲ್ಲಿ ತೀಟಾ ಹೆವಿ ಇರುತ್ತೆ. ನೀವು ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೋಬಹುದು. Let's go to theta decay heavy ಎಲ್ಲಿ ಇರುತ್ತೆ? See this one, heavy theta ಇರೋದು ಎಲ್ಲಪ್ಪ ಅಂದ್ರೆ yes sir, it is at the money. See ನೋಡ್ಕೋಬಹುದು, ಎಸ್ ಸರ್ ಮಾರ್ಕೆಟ್ ನಲ್ಲಿ ಇಲ್ಲಿ ನೋಡಿ 70 ಇದೆ, ಕಡೆ ಈ ಕಡೆ 55 ಇದೆ. ಬಟ್ ಒಳಗಡೆ ಹೋದ್ರೆ ತೀಟಾ ಕಡಿಮೆ ಆಗುತ್ತೆ, ಹೊರಗಡೆ ಹೋದ್ರು ಕೂಡ ತೀಟಾ ಕಮ್ಮಿ ಆಗುತ್ತೆ. That's why straddle ಜನ ಜಾಸ್ತಿ ಮಾಡ್ತಾರೆ. So out of the money ಒಳಗೆ ಥಿಂಕ್ ಮಾಡಿದ್ರೆ ಇನ್ ಕೇಸ್ ನಾಳೆ ಮಾರ್ಕೆಟ್ 50,500 ನ ಬ್ರೀಚ್ ಮಾಡಿದಾನೆ, ಹೋಲ್ಡ್ ಮಾಡಿದ ಅಂದ್ರೆ ಪ್ರತಿಯೊಂದು ಲೆವೆಲ್ ನಲ್ಲಿ 18 ಲಕ್ಷ, 14 ಲಕ್ಷ, 17 ಲಕ್ಷ, 19 ಲಕ್ಷ, 10 ಲಕ್ಷ ಬರೀತಿದಾರಲ್ಲ. ಸೊ 50,800 ಒಳಗೂ ರನ್ ಮಾಡಬಹುದು, because open interest ಕೂಡ ಒಂದು ಕಾನ್ಸ್ಟೆಂಟ್ಲಿ ಬಿಲ್ಟ್ ಅಪ್ ಇದೆ. ಸೊ ಈ ರೀತಿ ನೀವು ಅನಾಲಿಸಿಸ್ ಮಾಡ್ತೀರಿ ಅಂಡ್ ಹೆವಿಲಿ ಚೆಕ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ ಟಿಲ್ 51,000. ದೋ ಮಾರ್ಕೆಟ್ ಅಲ್ಲಿ ಈಸಿ ಕೂಡ 50,800 ದಾಟಿದ್ರೆ ಈಸಿ ಇರೋದಿಲ್ಲ ಅನ್ನೋದೊಂದು ಪಾಯಿಂಟ್ ಆಫ್ ವ್ಯೂ ಕೂಡ ಇಲ್ಲಿದೆ. ಸೊ ಕೆಳಗಡೆ 50,000, ಓಕೆ, ಮಾರ್ಕೆಟ್ ನಲ್ಲಿ 50,200 ಮೇಜರ್ ಸಪೋರ್ಟ್ ಲೆವೆಲ್ ಇದೆ. ಅದನ್ನ ಬ್ರೀಚ್ ಆದ್ರೆ easy till 50,000, because technical level ಕೂಡ ಸಪೋರ್ಟ್ ಇದೆ. ಅದನ್ನ ಬ್ರೀಚ್ ಆದ್ರೆ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದು 50,000, ಅಥವಾ ಅದನ್ನು ಬ್ರೀಚ್ ಆದ್ರೆ 49,800 ವರೆಗೂ ಮಾರ್ಕೆಟ್ ಜಂಪ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಈ ರೀತಿ ಪ್ಲಾನ್ ಹಾಕೊಳ್ತೀರಿ BANK NIFTY ಒಳಗಡೆ. So let us go to the Fin Nifty here.
ಫ಼ಿನ್ ನಿಫ್ಟಿ ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡೋಣ. ನಾಳೆ ಎಕ್ಸ್ಪೈರಿ ಕೂಡ ಇದೆ. So earlier level of resistance ಗಳನ್ನ ವಾಪಸ್ ನಾ ಡ್ರಾ ಮಾಡಿದೀನಿ ಅಂಡ್ ವಾಪಸ್ ಇದನ್ನ ಎಕ್ಸ್ಟೆಂಡ್ ಕೂಡ ಮಾಡಿಟ್ಕೋತೀನಿ. That is 23,100 ಒಳಗೆ ಒಂದು ರೆಸಿಸ್ಟೆನ್ಸ್ ಕೂಡ ಇದೆ. ಸೊ ಏನ್ ಮಾಡೋಣ, ಮಾರ್ಕೆಟ್ ನಲ್ಲಿ ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದು ಬೇಸಿಸ್ ಮೇಲೆ ಥಿಂಕ್ ಮಾಡೋಣ. ಸೊ ಲಾಜಿಕಲಿ ಒಂದ್ ಥಿಂಕ್ ಮಾಡೋಣ, ಏನಪ್ಪಾ ಅಂದ್ರೆ round number psychology 23,007. Okay, 23,000 level ಅಲ್ಲಿ ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಹೆವಿ ಇರ್ತಾರ ಇಲ್ವಾ ಅಂತ ಏನ್ ನೋಡ್ತೀರಿ, just simply option chain check ಮಾಡ್ತೀರಿ. ಆಪ್ಷನ್ ಚೈನ್ ಪ್ರಕಾರ 23,000 ಲೆವೆಲ್ ನಲ್ಲಿ ಇಲ್ಲಿ ಎಷ್ಟು ಜನ ಇದ್ದಾರೆ, 4,55,000 ಇದ್ದಾರೆ. ಈ ಕಡೆ 23 ಲಕ್ಷ ಜನ ಇದ್ದಾರೆ. ಓಕೆ, ಸೊ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ, ಪುಟ್ ರೈಟರ್ಸ್ ಕಮ್ಮಿ ಇದ್ದಾರೆ. ಸೊ ಸದ್ಯದ ಮಟ್ಟಿಗೆ ನಿಂತಿರುವ ಜಾಗದಲ್ಲಿ 22,900ಗೆ ಈ ಕಡೆ 10 ಲಕ್ಷ ಇದ್ದಾರೆ, ಈ ಕಡೆ 12.5 ಲಕ್ಷ ಇದ್ದಾರೆ. ಯಾಕೆ ಒಂದೇ ಸ್ಟ್ರೈಕ್ ನಲ್ಲಿ ಮಾರ್ಕೆಟ್ ನಲ್ಲಿ ಓಪನ್ ರೈಟರ್ಸ್ ಹೆವಿ ಎರಡು ಕಡೆ ಬಿಲ್ಟ್ ಅಪ್ ಇದೆ? Likewise this is straddle position is happen here. So ಸದ್ಯದ ಮಟ್ಟಿಗೆ ಲಾಜಿಕಲಿ ಥಿಂಕ್ ಮಾಡೋಣ ಅಂಡ್ ಟೆಕ್ನಿಕಲ್ ಆಂಗಲ್ ಥಿಂಕ್ ಮಾಡೋಣ. So opening market 22,960, 22,920, 22,880 ಈ ರೇಂಜ್ ಒಳಗಡೆ ಆಗ್ತಾ ಇದ್ರೆ, ಟ್ರೇಡ್ ಆಗ್ತಾ ಇದ್ರೆ ನಮ್ಮ ಕೆಲಸಗಳು ಏನು ಈಸಿ ಆಗುದಿಲ್ಲ. ಸೊ because market ನಲ್ಲಿ ಮೇಲ್ಗಡೆ ಹೋಗ್ಬೇಕಂದ್ರೆ ಸರ್ ಸೆಲ್ಲರ್ಸ್ ಗಳು ಕಂಟಿನ್ಯೂಸ್ಲಿ ಲೋವರ್ ಹೈ ಮಾಡಿರೋದ್ರಿಂದ they can attack any time here. So option buying could be not easy trade in case market ಮೇಲ್ಗಡೆ ಹೋದ್ರೆ. ಸೊ ಏನ್ ಮಾಡೋಣ ನಾವು ನೀಟಾಗಿ ಇನ್ ಕೇಸ್ ಈ ಲೆವೆಲ್ ಅನ್ನು ಬ್ರೇಕ್ಔಟ್ ಕಾಣ್ತಾ ಇದಲ್ಲ, ಸೊ ಇಲ್ಲಿ ಏನಾದ್ರು ಸಿಗ್ತಾ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ ಪುಟ್ ಸೆಲ್ಲಿಂಗ್ ಮಾಡೋಣ. That is 22,900 sell ಮಾಡಬಹುದು, 23,000 in the money put sell ಮಾಡಬಹುದು, ಈಸಿ ದುಡ್ಡಾಗುತ್ತೆ. ಅಂಡ್ ಮಾರ್ಕೆಟ್ ಇದನ್ನು ಬ್ರೀಚ್ ಮಾಡಿ 23,100 ವರೆಗೂ ಹೋಗ್ಬೋದು. ಇದು ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ನಾವು ಲಾಂಗರ್ ಆಂಗಲ್ ಅಲ್ಲಿ ಡ್ರಾ ಮಾಡಿ ಇಟ್ಕೊಂಡಿದೀವಿ. ಸೊ ಫೈನ್ then ಈಗ ಈ ರೀತಿ ಅಲ್ಲ ಮಾರ್ಕೆಟ್ ಏನಾಗುತ್ತೆ, usually huge gap up create ಮಾಡಿದ ಅರೌಂಡ್ 23,000. ಸೊ ಒಂದೇನಾಗುತ್ತೆ, ಮಾರ್ಕೆಟ್ ಎಕ್ಸ್ಪೈರಿ ದಿನ ಒಂದು ಸೈಕಾಲಜಿ ಹೇಳ್ತೀನಿ ನೋಡ್ಕೊಟ್ರು. ಸೊ ಯೂಶಲಿ ಏನಾಗುತ್ತೆ, ಮಾರ್ಕೆಟ್ ಮೇಲ್ಗಡೆ ಹೋದಂಗೆ ತೋರಿಸ್ತಾನೆ, ಎಲ್ಲರೂ ನೀವು ಬೈ ಮಾಡ್ತೀರಿ, ಸಡನ್ಲಿ ಸೆಲ್ ಆಫ್ ಆಗುತ್ತೆ, ಕೆಳಗಡೆ ಬರುತ್ತೆ and end the middle. So 23,000 ಹತ್ರ ಹತ್ರ ಕ್ಲೋಸ್ ಆಗೋದು ಕಾಮನ್ ಫಿನಾಮನ ಅಂಡ್ ನೀವು ಬ್ಯಾಕ್ ಟೆಸ್ಟ್ ಕೂಡ ಮಾಡಬಹುದು. ಈ ರೀತಿನೇ ಆಗಿರುತ್ತೆ ಮೋಸ್ಟ್ ಆಫ್ ಟೈಮ್. ಸೊ ಈ ರೀತಿ ಆಗ್ಬೋದು, ಬಿ ಕೇರ್ಫುಲ್ here. ಇಲ್ಲ ಮಾರ್ಕೆಟ್ ನಲ್ಲಿ ಬೈ ಮಿಸ್ಟೇಕ್ 22,850 ಏನೋ ಮಾರ್ಕೆಟ್ ಬ್ರೀಚ್ ಡೌನ್ ಮಾಡಿದೆ ಅದ ನಿಜ ಆದ್ರೆ, ಸೊ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಬೆಂಡ್ ಆಗಿದೆ, ಇನ್ನೂ ಸ್ವಲ್ಪ ಬೆಂಡ್ ಆದ್ರೆ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಇದೆ. That is 22,850 ಕೆಳಗಡೆ ಮಾರ್ಕೆಟ್ ಲೋವರ್ ಆಗಿದೆ ನಿಜ ಆದ್ರೆ we can trade for 22,800. ಅಲ್ಲಿ ನಮಗೊಂದು ಮೇಜರ್ ಲೆವೆಲ್ ಇದೆ ಅಂಡ್ ಅದನ್ನ ಮಾರ್ಕೆಟ್ ಬ್ರೀಚ್ ಆಗ್ತಾ ಇದೆ, then 22,700 ವರೆಗೂ ಮಾರ್ಕೆಟ್ ಎಳ್ಕೊಂಡು ಹೋಗಬಹುದು ಅಥವಾ ಕೆಳಗಡೆ ಹೋಗುವ ಚಾನ್ಸಸ್ ಕೂಡ ಇದೆ. ಹೋದ ಮಂಗಳವಾರ ಕೂಡ ಇದೇ ರೀತಿ ಆಗಿರುವ ಘಟನೆಗಳು ಇದೆ. So be careful here, market ನಲ್ಲಿ ಯಾವ ರೀತಿ ಪ್ಲಾನ್ ಆಗ್ಬಹುದು ಅಂತೇಳಿ. So in case huge gap up ಅಥವಾ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಎಲ್ಲಾ ಆಂಗಲ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿ ಆಗಿದೆ. ಬಟ್ ಓಪನ್ ಇಂಟ್ರೆಸ್ಟ್ ಆಡ್ ಮಾಡಿದ್ರೆ ಎಲ್ಲಿ ನಮಗೆ ಮೇಜರ್ ಸಪೋರ್ಟ್ ಇದೆ. ಸೊ ಮೇಜರ್ ಸಪೋರ್ಟ್ ಪ್ರಕಾರ ಮಾರ್ಕೆಟ್ ನಲ್ಲಿ 22,900 carries highest support. That is open interest ಪ್ರಕಾರ 12.5 ಲಕ್ಷ ಇದ್ದಾರೆ ಅಂಡ್ 22,800 ಹತ್ರ 12,85,000 ಇದ್ದಾರೆ. ಈಗ 27 ಅಲ್ಲಿ 14-15 ಲಕ್ಷ ಇದ್ದಾರೆ.
ಸೊ ಒಂದಂತೂ ಗೊತ್ತಾಗ್ತದೆ, ಪುಟ್ ನಲ್ಲಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ. So what about call here? So call ನಲ್ಲಿ ನೋಡಿದ್ರೆ 23,000 carries highest open interest ನೋಡಿ, 23 lakhs ಇದ್ದಾರೆ. ಸೊ ಮೇಲ್ಗಡೆ ನೋಡಿದ್ರೆ 11, 18, 10 ಬರ್ದಿರೋದ್ರಿಂದ ಮಾರ್ಕೆಟ್ ಒಂದು ಟೈಟ್ ಪೊಸಿಷನ್ ಇದೆ. Market cannot move below the 22,800 and above the 23,100 ಅಂತ ಲೆಕ್ಕ ಇದೆ. ಸೊ ನಾವೇನ್ ಮಾಡ್ತೀವಿ, ಸ್ಟ್ರಾಂಗಲ್ ಮಾಡ್ಬೋದಾ? 22,800 ನ ಕಾಲ್ ಪುಟ್ ಸೆಲ್ ಮಾಡ್ಬೋದು ಅಂಡ್ 23,100 ನ ಕಾಲ್ ಸೆಲ್ ಮಾಡಬಹುದು. ಸೊ ಎರಡು ಪ್ರೀಮಿಯಂ ಏನಾಗುತ್ತೆ 25 21. ಓಕೆ, ಒಂದು 46 ಪಾಯಿಂಟ್ ಅನ್ನು ಬರುತ್ತೆ, ಅದನ್ನ ನಾವು ಗೇನ್ ಮಾಡಬಹುದು. ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಆದ್ರೆ ಅದಕ್ಕಿಂತ ಜಾಸ್ತಿ ಕೂಡ ನಾವು ಅಡ್ಜಸ್ಟ್ ಮಾಡ್ತಾ ದುಡ್ಡು ಮಾಡ್ಬೋದು. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ಬೋದು, ಎಸ್ 23,000 ಹತ್ರ ಹತ್ರನೇ ಮಾರ್ಕೆಟ್ ಕ್ಲೋಸ್ ಆಗುತ್ತೆ. ಸೊ ನೀವೇನ್ ಮಾಡ್ಬೋದು, ಎರಡು ಕೂಡ ಸೆಲ್ ಮಾಡ್ಬೋದು, ಕಾಲ್ ಮತ್ತೆ ಪುಟ್ ಸೆಲ್ ಮಾಡಿ. ಸೊ ಒಂದು 50 ಪಾಯಿಂಟ್ ಕೆಳಗಡೆ 51 ಮೇಲ್ಗಡೆ ನೀವೇನ್ ಮಾಡ್ತೀರಿ, ಹೆಜ್ಗಳನ್ನ ತಗೊಂಡ್ರೆ ಆಟೋಮೆಟಿಕ್ಲಿ ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ. ಸೊ ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ 23,000 ಅಥವಾ 22,950 ಅಥವಾ 23,100 ಆಸ್ಪಾಸ್ನ ಎಲ್ಲಾದ್ರೂ ಕ್ಲೋಸ್ ಆದ್ರೆ ಒಂದ್ ಅಮೌಂಟ್ ಅಂತೂ ಫಿಕ್ಸ್ ಇದೆ. ಈ ರೀತಿ ಏನ್ ಮಾಡ್ತೀರಿ, ಆಪ್ಷನ್ ಚೈನ್ ಕೂಡ ಓದಿ, ನಿಫ್ಟಿಯಲ್ಲಿ, ಫಿನ್ ನಿಫ್ಟಿಯಲ್ಲಿ, ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಪ್ಲಾನ್ ಆಫ್ ಆಕ್ಷನ್ಸ್ ನ ಕಂಟಿನ್ಯೂಸ್ಲಿ ಹೋಲ್ಡ್ ಅಪ್ ಮಾಡ್ತೀರಿ. ಸೊ ರೈಟ್ ನಾವು ನೋಡ್ಕೊಂಡಿದ್ರೆ ಮಾರ್ಕೆಟ್ ನಲ್ಲಿ ಇನ್ನೂ ಕೂಡ ಬುಲಿಶ್ ಸ್ಟ್ರಕ್ಚರ್ ಇದೆ, ಬಾಕ್ಸ್ ಗಳು ಇದೆ. ಸೊ ನೀಟಾಗಿ ಅನಾಲಿಸಿಸ್ ಮಾಡ್ಕೊಳ್ರಿ ಅಂಡ್ ಪ್ಲಾನ್ ಆಫ್ ಮಾಡಿ ದುಡ್ಡು ಮಾಡ್ಕೋತೀರಿ. ಎನಿವೆ, ನಾವು ಈಗ ಸೆಪ್ಟೆಂಬರ್ 10ಕ್ಕೆ ನಾವು ಕ್ಲಾಸಸ್ ಅನ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡೇ ಆಗಿದೆ. So one more important point ಏನಪ್ಪಾ ಅಂದ್ರೆ, ಮೊದಲು 20 ಜನರನ್ನ ಮಾತ್ರ ತಗೊಳ್ತಿರ್ತೀವಿ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಅರ್ಲಿಯೆಸ್ಟ್ ಪಾಸಿಬಲ್ ರಿಜಿಸ್ಟ್ರೇಷನ್ ಮಾಡೋದಕ್ಕೋಸ್ಕರ ನಮ್ಮ ಜೊತೆ ಮಾತಾಡಿ ಅಡ್ರೆಸ್ ಮಾಡ್ಕೊಂಡು ಏನಾದ್ರೂ ಕ್ವೆಶನ್ಸ್ ಇದ್ರೆ ಆಮೇಲೆ ನೀವು ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಒಂದ್ಸಲ ಈ ಕ್ಲಾಸ್ ಅಕಸ್ಮಾತ್ ಏನು ಫುಲ್ ಆದ್ರೆ ನಾವೇನ್ ಮಾಡ್ತೀವಿ, ನೆಕ್ಸ್ಟ್ ಮಂತ್ 2 ಮಂತ್ಸ್ ವರೆಗೂ ಯಾವುದೇ ರೀತಿ ಕ್ಲಾಸ್ ತಗೊಳ್ಳಲ್ಲ, because ಈ ಕ್ಲಾಸ್ ನನಗೆ ಪ್ರಿಯಾರಿಟಿ ಬೇಸಿಸ್ ಆಗುತ್ತೆ. So be careful in coming and joining by reading the syllabus. Description ಇದೆ, ಚೆನ್ನಾಗಿ ಓದ್ಕೊಳ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.